ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಾನಿವತ್ತು ಸೀರೆಗೆ ಸಿಂಪಲ್ ಕುಚ್ಚು, ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಇದೇ ನಾನು ತಗೊಂಡಿರುವಂಥದ್ದು ಗ್ರ್ಯಾಂಡ್ ಸೀರೆ. ಸೊ ಈ ಸೀರೆದ್ದು ನಾವು ಬಾರ್ಡ್ರ್ ಇದೆಯಲ್ಲ, ಅದನ್ನು ಕಟ್ ಮಾಡುವಾಗ ನೋಡ್ಕೊಂಡು ಕಟ್ ಮಾಡಬೇಕು. ಯಾವಾಗಲೂ ಒಂದು ಮೂರು ಇಂಚು ಮೂರುವರೆ ಇಂಚು ಇದ್ದಾಗೇ ಕಟ್ ಮಾಡಬೇಕು ಬ್ಲೌಸಿಂದ ಸಪ್ರೇಟ್ ಮಾಡುವಾಗ. ಇದರಲ್ಲಿ ಇದ್ದಿದ್ದೇ ಬಟ್ಟೆ ಇಷ್ಟು, ಹಾಗಾಗಿ ಇದಕ್ಕೆ ನಾನು ಪೀಕೋ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಅಗಲ ಇದ್ದಷ್ಟು ನಮಗೆ ಹಾಕಿ ಇದ್ದರೆ ನಮಗೆ ಹಾಕಿರುವಂತಹ ಕುಚ್ಚು ತುಂಬ ಚೆನ್ನಾಗಿ ಕಾಣಿಸ್ತದೆ. ಆದರೆ ರೇಷ್ಮೆ ಸೀರೆಗಳೆಲ್ಲ ಜಾಗ ಬಿಟ್ಟಿರ್ತಾರೆ, ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಮೂರು ಮೂರುವರೆ ಇಂಚು ಇದ್ದಷ್ಟು ನಾವು ಕಟ್ ಮಾಡಿಕೊಂಡ್ರೆ ಅರ್ಧ ಇಂಚಷ್ಟು ನಮಗೆ ಪೀಕೋ ಮಾಡಿದಾಗ ಹೋಗ್ತದೆ. ಆಮೇಲೆ ತುಂಬ ಡೆಲಿಕೇಟ್ ಸೀರೆ ಅಂತಂದರೆ ಡಬಲ್ ರೌಂಡು ಜಿಗ್ಜ್ಯಾಗ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಕುಚ್ಚು ತುಂಬ ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ಒಂದೊಂದು ಸಲ ಡೆಲಿಕೇಟ್ ಸೀರೆಯಲ್ಲಿ ಪೀಕೋ ಮಾಡ್ಕೊಂಡಿರುವಂಥದ್ದು ಪೀಕೋ ಬಿಚ್ಚಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಪೀಕೋ ಮಾಡಿದ ನಂತರ ಈ ಸೆರಗನ್ನು ಇದೆಯಲ್ಲ, ಐರನ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಈ ಥರ ನೀಟಾಗಿ ಅದನ್ನು ಲೆವೆಲ್ ಮಾಡ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಸುಕ್ ಸುಕ್ಕಾಗಿ ಇದ್ದದ್ದಕ್ಕೇ ಕುಚ್ಚು ಹಾಕಬಾರ್ದು, ಆದಷ್ಟು ಅದು. ಆಮೇಲೆ ಸೀರೆಗೆ ಥ್ರೆಡ್ ಸೆಲೆಕ್ಷನ್ ಮಾಡುವಾಗಲಷ್ಟೇ ಪರ್ಫೆಕ್ಟ್ ಕಲರ್ ತಗೋಬೇಕಾಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಚೆನ್ನಾಗಿ ಕಾಣಿಸೋದಿಲ್ಲ. ನಾನಿಲ್ಲಿ ಪಿಂಕ್ ಬಾ ಸೆರಗಿರೋದ್ರಿಂದ ನಾನು ಪಿಂಕೇ ತಗೊಂಡಿದ್ದೀನಿ. ಯಾಕೆ ಅಂತಂದರೆ ಸಿಂಗಲ್ ಪಿನ್ ಹಾಕಿದಾಗ ಆ ಸೆರಗು ಇದೆಯಲ್ಲ, ನಮ್ಮ ಸೀರೆಯ ಬಾಡಿ ಮೇಲೆ ಸೆರಗು ಕೂತ್ಕೊಂಡಾಗ ಆ ಕುಚ್ಚು ಇನ್ನೂ ಹೈಲೈಟ್ ಆಗಿ ಎದ್ದು ಕಾಣಿಸ್ತದೆ, ಆ ರೀಸನ್ಗೋಸ್ಕರ. ಮತ್ತು ಈ ನಾಟ್ ಹಾಕ್ತೀವಲ್ವ, ಗೋಲ್ಡನ್ ಥ್ರೆಡ್ ಇರ್ತದಲ್ವ, ಅದನ್ನು ಅಷ್ಟೇ ಈ ಥ್ರೆಡ್ ಒಳಗಡೆ ಒಂದು ಬೀನೆ ಥರ ಇರುತ್ತೆ, ಪ್ಲಾಸ್ಟಿಕ್ ವೈರ್ ಥರ, ಅಂಥದ್ದನ್ನು ನೋಡಿ ತಗೋಬೇಕು. ನಮಗೆ ಅಂಥದ್ರಲ್ಲಿ ನಾಟ್ ಕಟ್ಟಿದಾಗ ಕುಚ್ಚು ಗ್ರಿಪ್ಪಾಗಿ ಸ್ಟಿಫಾಗಿ ಬಿಚ್ಚದೆ ಇರ್ತದೆ. ಹಾಗಾಗಿ ಅಂಥದ್ದನ್ನು ನೋಡಿ ತಗೋಬೇಕಾಗತ್ತೆ. ಅದರಲ್ಲಿ ಇನ್ನೊಂದು ಗೋಲ್ಡನ್ ಥ್ರೆಡ್ ಇರ್ತದೆ, ಅದು ಸ್ವಲ್ಪ ಡೆಲಿಕೇಟ್ ಇರ್ತದೆ. ನಾವು ಟೈಟಾಗಿ ಎಳೆದು ಕಟ್ಟಿದಾಗ ಅದು ಪಟ್ಟಂತ ಕಟ್ಟಾಗುತ್ತೆ. ಅದನ್ನೆಲ್ಲ ನಾವು ಶಾಪಲ್ಲಿ ನೋಡ್ಕೊಂಡು ತಗೋಬೇಕು. ಇದು ಆ ಥರದ್ದೇ ಸ್ವಲ್ಪ ಡೆಲಿಕೇಟ್, ಇದಷ್ಟು ಗಟ್ಟಿ ಇಲ್ಲ. ಇದನ್ನು ನಾನು ಸೀರೆಗೆ ಕುಚ್ಚು ಹಾಕುವಾಗ, ಸಿಂಪಲ್ ಕುಚ್ಚು ಹಾಕುವಾಗ ಸ್ವಲ್ಪ ಶೈನಿಂಗ್ ಬರೋದಕ್ಕೆ ಸೇರಿಸೋದಕ್ಕೆ ಕಟ್ ಸೇರಿಸಿ ಇದು ಸುತ್ಕೋತೀನಿ. ನಂತರ ನಾವು ಕುಚ್ಚು ಹಾಕೋದಕ್ಕೆ ಈ ಥರ ಸೂಜಿನ ತಗೋಬೇಕಾಗುತ್ತೆ. ಇದಕ್ಕಿಂತನೂ ಗಿಡ್ಡ ಸೂಜಿ ಬರ್ತದೆ. ಈ ಥರ ಉದ್ದ ಇದ್ದರೆ ನಮಗೆ ಕಂಫರ್ಟ್ ಆಗಿರುತ್ತೆ. ಅದು ಯಾ ನೀವು ಯಾವ ಥರ ಕುಚ್ಚು ನಿಮಗೆ ಹಾಕುವಾಗ ಕಂಫರ್ಟ್ ಅನಿಸುತ್ತೆ ಆ ಥರ ತಗೋಬೋದು. ಆಮೇಲೆ ಸೀಸರ್ಸ್ ಸೀಸರ್ಸ್ ಯಾವಾಗಲೂ ಶಾರ್ಪಾಗೇ ಇರಬೇಕು. ಸೀಸರ್ಸ್ ನಮಗೆ ಶಾರ್ಪ್ ಇಲ್ಲ ಅಂದರೆ ನಾವು ಟ್ರಿಮ್ ಮಾಡುವಾಗಲಿ ಕಟ್ ಮಾಡುವಾಗಲಿ ನಮಗೆ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಆದಷ್ಟು ಸಿಸರ್ಸ್ ಮಾತ್ರ ಶಾರ್ಪ್ ಆಗಿರಬೇಕು. ನಾನಿಲ್ಲಿ ಒಂದೇ ಒಂದು ಉಂಡೆ ದಾರ ತಗೊಂಡು ಕುಚ್ಚುದು. ನಾನಿಲ್ಲಿ ತಗೊಂಡಿರೋದು ಬುಲೆಟ್, ನನಗೆ ಅದು ಕಂಫರ್ಟ್. ನಿಮಗೆ ಯಾವುದು ಸರಿ ಅನಿಸ್ತದೆ ಅದು ತಗೋಬೋದು. ಒಂದೇ ಒಂದು ಉಂಡೆ ಕುಚ್ಚು ದಾರದಿಂದ ನಾನು ಒಂದು ಸೀರೆಗೆ ಹೇಗೆ ಕುಚ್ಚು ಹಾಕ್ಬೋದು ಮತ್ತು ಒಂದು ಗಂಟೆ ಒಳಗಡೆನೆ ನಾವು ಕುಚ್ಚು ಹಾಕ್ಬೋದು ಹೇಗೆ ಅಂತ ಅಂದ್ಕೊಂಡು ನಿಮಗೆ ತೋರಿಸ್ತೀನಿ. ಹಾಗೆ ಕೆಲವೊಂದು ನಿಮಗೆ ಯಾರು ಹೇಳಿರೋದಂಥ ಟಿಪ್ಸ್ ಇದೆ, ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಒಂದು ಲೈಕ್ ಕೊಡಿ, ನಮಗೆ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ನೋಡಿ, ನಾ ನೀವೀಗ ದಾರ ಸುತ್ತುವ ಹಾಗಿದ್ರೆ ಈ ಥರ ಒಂದು ಎಕ್ಸಾಮ್ ಪ್ಯಾಡ್ ತಗೋಬೋದು, ಸ್ಟಿಪ್ಪಾಗಿರೋ ರೊಟ್ಟೆ ತಗೋಬೋದು. ಇದಕ್ಕಿಂತನೂ ನಿಮಗೆ ಒಂದು ಟೇಬಲಿಗೆ ಈ ಥರ ಸುತ್ತಕೊಳ್ಳೋದು ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಿಮಗೆ ಕೊನೆ ತನಕ ನೋಡಿ ಹೇಳ್ತೀನಿ ಯಾಕೆ ಅಂತ. ನಾನಿಲ್ಲಿ ಅರವತ್ತು ರೌಂಡು ಸುತ್ಕೋತೀನಿ ದಾರನ. ಅರವತ್ತು ಆದರೂ ಆಗುತ್ತೆ, ಅರವತ್ತೈದಾದರೂ ಆಗುತ್ತೆ, ಅದು ಹೇಗೆ ನಿಮಗೆ ಕಂಫರ್ಟ್ ಆಗುತ್ತೆ ಆ ಥರ. ಅಂದರೆ ತುಂಬ ಕೆಲವರೆಲ್ಲ ತುಂಬ ದಪ್ಪ ಬೇಕು ಅಂತ ಹೇಳ್ತಾರೆ. ಮೀಡಿಯಮ್ ಅಂತಂದರೆ ಅರವತ್ತು ಸಾಕು, ಅರವತ್ತು ಅರವತ್ತೆರಡು ಸಾಕು. ಅದಕ್ಕಿಂತ ಕಡಿಮೆ ಆದರೆ ಕುಚ್ಚು ಚೆನ್ನಾಗಿ ಬರೋದಿಲ್ಲ, ಕಡ್ಡಿ ಕಡ್ಡಿ ಥರ ಬರ್ತದೆ.
ಹಿಡ್ಕೋಬೇಕು. ಇಲ್ಲಿ ಈ ಥರ ಈ ಥರ ಮಾಡಿ ಹಿಡ್ಕೋಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಒಂದಾಯಿತು, ಎರಡು, ಮೂರು, ಈ ಥರ ಸುತ್ಕೋಬೇಕು. ನಾಲ್ಕು, ಐದು. ಇದು ದಾರ ಎಲ್ಲಾದರೂ ಸಿಕ್ಕಾಗುತ್ತೆ ಅನ್ನೋ ಕಾರಣ ಇದ್ದರೆ ಒಂದು ಈ ಥರ ಚೊಂಬು ತಗೋಬೋದು, ಇಲ್ಲಾಂದರೆ ಲೋಟ ತಗೋಬೋದು. ಅದರೊಳಗಡೆ ಈ ಥರ ಹಾಕಿ ಇಟ್ಕೊಂಡ್ರೆ ಅದು ಸಿಕ್ಕಾಗಲ್ಲ. ಈಗ ನಾನು ಸುತ್ತಾ ಇದ್ದೀನಿ.
ಇಲ್ಲಿ ನಾನು ಅರವತ್ತು ಸುತ್ತು ಸುತ್ತು ಥ್ರೆಡ್ ಸುತ್ಕೊಂಡಿದ್ದೇನೆ. ನಿಮಗೆ ಬೇಕಾದರೆ ಅರವತ್ತೆರಡು ಅರವತ್ತೈದು ಹೀಗೆ ಸುತ್ಕೋಬೋದು.
ಇದಕ್ಕೆ ನಾನು ಒಂದು ಎರಡು ಮೂರು ರೌಂಡು ಈ ಸಿಲ್ಕ್ ಥ್ರೆಡ್ ತಗೋತೀನಿ. ಈ ಗಟ್ಟಿ ಇಲ್ಲ ದಾರ ನೋಡಿ, ಅಂಥದ್ದೊಂದು ಮೂರು ರೌಂಡು ತಗೋತೀನಿ. ಒಂದು, ಎರಡು, ಮೂರು. ಇದು ಇಷ್ಟೇ, ಸ್ವಲ್ಪ ಶೈನಿಂಗ್ ಇರ್ತದೆ ಅಂತ ಅಂದ್ಕೊಂಡು
ಕಟ್ ಮಾಡುವಾಗ ಒಂದು ತುದಿನ ಗಟ್ಟಿಯಾಗಿ ಹಿಡ್ಕೊಂಡು ಸಿಸರಲ್ಲಿ ಅದಕ್ಕಿಂತ ಸ್ವಲ್ಪ ಮುಂದೆ ಕಟ್ ಮಾಡ್ಕೋಬೇಕು. ಈ ನಾವು ಎಲ್ಲಿ ಹಿಡ್ದಿದ್ದೀವ ಅಲ್ಲಿ ಅದನ್ನು ಟೈಟಾಗಿ ಹಿಡ್ಕೋಬೇಕು.
ಈ ಥರ ಕಟ್.
ನಂತರ ಹಿಡ್ಕೊಂಡ ನಂತರ ನಾವು ಈ ಸೂ ಅದರದ್ದು ಎಕ್ಸ್ಟ್ರಾಸ್ ಎಲ್ಲ ದಾರಗಳನ್ನೆಲ್ಲ ತೆಕ್ಕೊಂಡು ನಂತರ ಸ್ವಲ್ಪ ಈ ತುದಿ ಇರ್ತದಲ್ಲ ದಾರ, ತುದಿನ ಸ್ವಲ್ಪ ವೆಟ್ ಮಾಡ್ಕೋಬೇಕು ನೀರಲ್ಲಿ. ಕೆಲವರು ಗಮ್ ಹಾಕೋತಾರೆ, the ನೀರಾದರೂ ಸರಿ ಓಕೆ. ಆ ಕಟ್ ಅದನ್ನು ಸ್ವಲ್ಪ ವೆಟ್ ಮಾಡಿಕೊಂಡು ನಾವು ಸೂಜಿನ ತಕ್ಕೊಂಡು ಆ ಸೂಜಿಗೆ ಇದನ್ನು ಪೋಣಿಸ್ಕೋಬೇಕು. ಸಿಕ್ಕಾಗಲ್ಲ ಅಂದರೆ ನಿಧಾನಕ್ಕೆ ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಸೂಜಿಗೆ ಪೋಣಿಸ್ಕೊಂಡ್ರೆ ಆರಾಮಾಗಿ ಈಸಿಯಾಗಿಯೇ ಪೋಣಿಸ್ಕೋಬೋದು. ಹಾಗೂ ನಿಮಗೆ ಆಗಲ್ಲ ಅಂತಂದರೆ ಅದರ ತುದಿಗೆ ಸ್ವಲ್ಪ ಈ ಗಮ್ಮು ಬರ್ತದಲ್ಲ, ಗಮ್ಮನ್ನ ಸ್ವಲ್ಪ ಹಾಕಿಟ್ಟು ಸ್ವಲ್ಪ ಹೊತ್ತಾದ ನಂತರ ನಮಗೆ ಅದನ್ನು ಪೋಣಿಸ್ಕೊಂಡ್ರು ಈಸಿಯಾಗಿ ಬರುತ್ತೆ. ಸೊ ಇದೆಲ್ಲ ಟೈಮ್ ಹಿಡಿತದೆ ಅನ್ನೋದಕ್ಕೆ, ಈಸಿಯಾಗಿ ಆಗುತ್ತೆ ಅನ್ನೋದಕ್ಕೆ ನಾನು ಈ ಥರ ನಿಮಗೆ ಹೇಳ್ತಿದ್ದೀನಿ. ನೋಡಿ, ಇದನ್ನೆಲ್ಲ ಒಂದು ಲೆವೆಲ್ ಮಾಡ್ಕೋಬೇಕು.
ಅಂದರೆ ಈ ಏರುಪೇರು ಆಗಬಾರ್ದು. ಅದರ ತುದಿನ ಮತ್ತೆ ಸ್ವಲ್ಪ ಒಂದೇ ಲೆವೆಲ್ಗೆ ಟ್ರಿಮ್ ಮಾಡ್ಕೋಬೇಕು. ಇದೇ ಥರ ಎಲ್ಲ ದಾರಗಳನ್ನು ನಾವು ಎಷ್ಟು ಅರವತ್ತೇಳನ ಎಷ್ಟು ತಗೊಂಡು ಮಾಡ್ತೀವ ಸುತ್ತೋದಕ್ಕೆ ಕುಚ್ಚುಗೆ, ಎಲ್ಲವನ್ನು ಒಂದೇ ಈಕ್ವಲ್ ಆಗಿ ತಗೋಬೇಕು. ಒಂದು ಹೆಚ್ಚಿಗೆ ಒಂದು ಕಡಿಮೆ ಈ ಥರ ಎಲ್ಲ ಮಾಡಬಾರ್ದು. ಆಗ ಕುಚ್ಚು ನಿಮಗೆ ನೀಟಾಗಿ ಬರೋದಿಲ್ಲ. ಅದಕ್ಕೆ ಆದಷ್ಟು ಲೆಕ್ಕ ಮಾಡಿಕೊಂಡೇ ನೀವು ದಾರ ಸುತ್ತಿ, ಆವಾಗ ಈಸಿ ಆಗುತ್ತೆ. ಎಲ್ಲ ದಾರವನ್ನು ನಾವು ಸುತ್ತಿ ಇಟ್ಕೋತೀವಿ ಅಂತಂದರೆ ನೋಡಿ, ಜೋಪಾನವಾಗಿ ಈ ಥರ ಕಟ್ ಮಾಡಿ ತಕ್ಕೊಂಡು ಅದನ್ನು ಟೈಟಾಗಿ ಇಟ್ಕೋಬೇಕು ಮಾತ್ರ. ಬಿಚ್ಕೋ ಬಿಚ್ಕೊಂಡ್ರೆ ಏರುಪೇರಾಯಿತು ಅಂತಂದರೆ ನಮಗೆ ದಾರ ವೇಸ್ಟ್ ಆಗುತ್ತೆ. ಮಧ್ಯಕ್ಕೆ ಒಂದು ಲೈಟಾಗಿ ನಾಟ ಹಾಕ್ಕೋಬೇಕು, ಟೈಟಲ್ಲ, ಸ್ವಲ್ಪ ಲೈಟಾಗಿ ಈ ಥರ ಲೈಟಾಗಿ ಒಂದು ನಾಟ ಹಾಕ್ಕೊಂಡು ಎಲ್ಲ ದಾರವನ್ನು ಒಂದು ಕಡೆ ಇಟ್ಟರೆ ನಮಗೆ ಆರಾಮ್ಸೆ ಕುಚ್ಚು ಹಾಕುವಾಗ ಈಸಿಯಾಗಿ ಆಗುತ್ತೆ, ಬೇಗ ಬೇಗ ಹಾಕ್ಬೋದು. ಇಲ್ಲ ಸೂಜಿ ಇದೆ ನಿಮ್ಮ ಹತ್ರ ಅಂದರೆ ಮೂರ್ನಾಲ್ಕು ಸೂಜಿ ಇದ್ದರೆ ಎಲ್ಲ ಸೂಜಿಗೂ ಪೋಣಿಸಿ ಒಂದು ಕ್ಯಾಲೆಂಡ್ರ್ಗ ಇಲ್ಲಾಂದರೆ ಕರ್ಟನ್ಗ ಎಲ್ಲಾದರೂ ಈ ಥರ ಚುಚ್ಚಿ ಸಿಕ್ಸಿ ಇಟ್ಟರೆ ನೀವು ಕುಚ್ಚು ಮಾಡ್ತಾ ಮಾಡ್ತಾ ಅದನ್ನು ತಕ್ಕೊಂಡು ಮಾಡ್ಬೋದು. ಆವಾಗ ಏನಾಗುತ್ತೆ, ದಾರಗಳು ಸುಕ್ಕಾಗಲ್ಲ. ನಾನೀಗ ಕುಚ್ಚು ಹಾಕೋದಕ್ಕೆ ಎರಡು ಗಂಟೆ ಕೂತ್ಕೊಂಡಿದ್ದೀನಿ. ನಾನು ಒಂದು ಗಂಟೆ ಒಳಗಡೆ ನಿಮಗೆ ಕುಚ್ಚು ಹಾಕಿ ತೋರಿಸ್ತೀನಿ ಅಂತಂದಿದ್ದೀನಿ. ಒಂದು ಆರು ರೌಂಡು ಸುತ್ತು ನಾನು ದಾರಾನ ಸುತ್ತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಾರ ಮಿಕ್ಕೊಂಡಿದೆ, ಬೇಕು ಅಂತಂದರೆ ನನಗೆ ಆಮೇಲೆ ಸುತ್ಕೋಬೋದು. ಸೀರೆಗೆ ಕುಚ್ಚು ಹಾಕುವಾಗಲೂ ಸ್ಟಾರ್ಟಿಂಗು ಸೀರೆ ನಾವು ಎಲ್ಲಿ ಪೀಕೋ ಮಾಡಿರ್ತೀವ ಆ ಪೀಕೋದಿಂದ ಸ್ವಲ್ಪ ಮೇಲ್ಗಡೆಯಿಂದನೇ ಕುಚ್ಚು ಹಾಕಬೇಕು.
ನಾವು ಕುಚ್ಚು ಹಾಕುವಾಗ ಅಷ್ಟೇ.
ಪೀಕೋ ಸೇರಿಸಿ ನಾವು ಕುಚ್ಚು ಹಾಕಿದರೆ ಅದು ಅಷ್ಟು ಚೆನ್ನಾಗೂ ಬರೋದಿಲ್ಲ, ಮತ್ತು ಬಿಚ್ಕೊಳ್ಳುವಂತಹ ಚಾನ್ಸಸ್ ಇದೆ. ಆದಷ್ಟು ಸ್ವಲ್ಪ ನಾವು ಪೀಕೋ ಮಾಡಿರೋದ್ರಿಂದ ಸ್ವಲ್ಪ ಮೇಲ್ಗಡೆಯಿಂದ ಈ ಎಳ್ಕೊಂಡು ಕುಚ್ಚು ಹಾಕಬೇಕಾಗತ್ತೆ. ಇಷ್ಟ ಇದು ಜರಿ ಇರ್ತದಲ್ವ, ಜರಿ ಕಡೆ ಸ್ವಲ್ಪ ಗಟ್ಟಿಗಿರ್ತದೆ. ಆವಾಗ ಅದನ್ನು ನಾವು ಸ್ವಲ್ಪ ನಿಧಾನಕ್ಕೆ ಸೂಜಿನ ಸ್ವಲ್ಪ ಆಚೆ ಈಚೆ ಮಾಡಿಕೊಂಡು ಕುಚ್ಚು ಹಾಕಬೇಕು. ಏಕದಮ್ಮು ನಾವು ಎಳೆದ್ರೆ ಪೀಕೋ ಬಿಚ್ಚಿ ಹೋಗುತ್ತೆ. ಹುಷಾರಾಗಿ ನೋಡಿಕೊಂಡು ಮಾಡಬೇಕು.
ನಾನಿಲ್ಲಿ ನನಗೆ ಯಾವ ಥರ ಕಂಫರ್ಟ್ ಆಗುತ್ತೆ ಆ ಥರ ಕೂತ್ಕೊಂಡು ಕುಚ್ಚು ಕಟ್ತಾ ಇದ್ದೀನಿ. ನಿಮಗೆ ಯಾವ ಥರ ಅಭ್ಯಾಸ ಮಾಡಿಕೊಂಡು ನೀವು ಕಟ್ಟೋಕ್ಕೆ ನಿಮಗೆ ಕಂಫರ್ಟ್ ಆಗುತ್ತೆ ಆ ಥರ ನೀವು ಕೂತ್ಕೊಂಡು ಕಟ್ಬೋದು. ನಾನಿಲ್ಲಿ ಸೋಫಾದ ಮೇಲೆ ಅಥವಾ ಚೇರ್ ಮೇಲೆ ಕೂತ್ಕೊಂಡು ಆರಾಮವಾಗಿ ನನಗೆ ಹೇಗೆ ಕಟ್ಬೋದು ಆ ಥರದನ್ನು ತೋರಿಸಿದ್ದೀನಿ. ಹಾಗೆಯೇ ಈ ಕುಚ್ಚು ಕಟ್ಟುವಾಗಲೂ ಅಷ್ಟೇ, ನೀವು ಯಾವುದೇ ಕಾರಣಕ್ಕೂ ಆಹಾರ ಪದಾರ್ಥ ಆಗಲಿ, ಕಾಫಿ, ಟೀ ಯಾವುದನ್ನು ಸೀರೆ ಪಕ್ಕ ತಂದು ತಿನ್ನುವಂತಹ ಅಭ್ಯಾಸ ಬೇಡ. ಯಾಕಂತಂದರೆ ಇದು ಎಲ್ಲ ರೇಷ್ಮೆ ಸೀರೆಗಳಿರ್ತವೆ. ನಾವು ತಿನ್ನುವಂತಹ ಏನೇ ಪದಾರ್ಥ ಆಗಿರ್ಬೋದು, ಎಣ್ಣೆ ಜಿಡ್ಡಾಗಿರ್ಬೋದು, ಸೀರೆಗಳಿಗೆ ತಾಗಿದರೆ ಅದು ಹೋಗೋದಿಲ್ಲ, ವಾಶ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಕುಚ್ಚು ಕಟ್ಟೋದಕ್ಕೆ ಅಂತಲೇ ಒಂದು ನಿರ್ದಿಷ್ಟ ಜಾಗವನ್ನು ನಿಗದಿ ಮಾಡಿಕೊಂಡು ಅಲ್ಲೇ ಕಟ್ಟಿ ಅಲ್ಲಿಂದನೇ ಎಲ್ಲ ಕ್ಲೀನ್ ಮಾಡುವ ಥರ ಇರಬೇಕು.
ನಾನಿಲ್ಲಿ ಸೀರೆನ ಸೀದಾನೇ ಇಟ್ಕೊಂಡಿದ್ದೀನಿ. ಸೀದಾ ಇಟ್ಕೊಂಡು ಉಲ್ಟಾ ಉಲ್ಟಾ ಸೈಡಿಂದ ಸೂಜಿನ ಪೋಣಿಸಿ ನಾನು ಎದುರುಗಡೆ ಹಿಂಗೆ ಎಳ್ಕೊಂಡು ನಂತರದಲ್ಲಿ ಒಂದು ಲೆವೆಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ಟ್ರಿಮ್ ಮಾಡೋದಿದೆ.
ಆಮೇಲೆ ಟ್ರಿಮ್ ಮಾಡುವ ಸಿಸರ್ಸ್ಗಳು ತುಂಬ ಶಾರ್ಪ್ ಇರೋದ್ರಿಂದ ಕಟ್ ಮಾಡುವಾಗಲೂ ಅಷ್ಟೇ ಜೋಪಾನ ಕಟ್ ಮಾಡಬೇಕು. ಸೀರೆಯನ್ನು ಕಟ್ ಮಾಡುವಂಥ ಚಾನ್ಸಸ್ ಇದೆ. ನಾನು ಮೊದಲು ಶುರು ಮಾಡಿದ ಟೈಮಲ್ಲಿ ನನ್ನ ಸೀರೆನ ನಾನು ಫಸ್ಟ್ ಕುಚ್ಚು ಹಾಕಿದಾಗ ನನ್ನ ಸೀರೆನೇ ನಾನು ಕಟ್ ಮಾಡಿದ್ದೆ. ಹಾಗಾಗಿ ನಿಧಾನಕ್ಕೆ ನಾವು ಕಟ್ ಮಾಡೋದಾಗಲಿ ಸಿಸರ್ಸನ್ನ ಆದಷ್ಟು ದೂರ ಇಟ್ಕೋಬೇಕು. ಹಾಗೆ ನಾವು ಈ ದಾರ ಸುತ್ತುವಾಗಲೂ ಅಷ್ಟೇ, ನಾವು ದಾರ ಸುತ್ತುವಾಗ ಪ್ಯಾಡಿಗೆ ಮತ್ತು ಚಿಕ್ಕದಾಗಿ ನಾವು ದಾರ ಸುತ್ತಿದಾಗ ನಮಗೆ ಕುಚ್ಚು ಹಾಕಿದಾಗ ಪ್ರತಿ ಸಲನೂ ಈ ರಿಮೈನಿಂಗ್ ಇಷ್ಟು ಕಡಿಮೆ ಉಳ್ಕೊಂಡ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ದಾರ ಶಾರ್ಟೇಜ್ ಆಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಲೆಂತಿಯಾಗಿ ಟೇಬಲಿಗೆ ಈ ಥರ ಸುತ್ತೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಮಗೆ ದಾರ ವೇಸ್ಟೇಜ್ ಆಗೋದು ಸ್ವಲ್ಪ ಕಡಿಮೆ ಆಗ್ತದೆ. ಇವೆಲ್ಲ ನಮಗೆ ಅಂದರೆ ದಾರ ಶಾರ್ಟೇಜ್ ಸ್ವಲ್ಪ ಒಂದು ಉಂಡೆ ದಾರ ಇದೆ ಅಂದಾಗ ಅಂಥ ಅಂಥವರಿಗೆ ನಾನು ಇದೊಂದು ಟಿಪ್ಸ್ ಹೇಳ್ತಿರೋದು. ಆದಷ್ಟು ಸ್ವಲ್ಪ ದಾರವನ್ನು ನೀವು ಅರವತ್ತ ಅರವತ್ತೈದನ್ನು ಏನು ಸುತ್ತುತ್ತೀರಾ ಅದನ್ನು ಸ್ವಲ್ಪ ಲೆಂತಿಯಾಗಿ ಸುತ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಬುಕ್ಕುಗೆಲ್ಲ ಸುತ್ತಕೊಂಡಾಗ ಲಾಸ್ಟಲ್ಲಿ ಉಳ್ಕೊಳ್ಳುತ್ತೆ ನೋಡಿ. ಪ್ರತಿ ಸಲನೂ ನಮಗೆ ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪನೇ ದಾರ ರಿಮೈನಿಂಗ್ ಆದ್ರೂ ಅದು ವೇಸ್ಟ್ ಆದಾಗ ನಮಗೆ ದಾರದ್ದು ಶಾರ್ಟೇಜು ಬರ್ತದೆ.
ಫೈನಲಿ ಈಗ ಎಂಡದು ಇದೆಯಲ್ಲ, ಅದನ್ನು ಹಾಕುವಾಗಲೂ ಅಷ್ಟೇ ಸ್ವಲ್ಪ ಸ್ಪೇಸ್ ನೋಡಿಕೊಂಡು ಹಾಕಿ, ಗ್ಯಾಪ್ ಬಿಡಬೇಡಿ. ಈಗ ಇಲ್ಲಿ ಮೂರು ಹಾಕೋದಕ್ಕೆ ಆಗೋದಿಲ್ಲ ಅಂತಂದ್ರೂ ಅಡ್ಜಸ್ಟ್ ಮಾಡಿಕೊಂಡು ಹಾಕಿದರೆ ಫಿನಿಶಿಂಗ್ ನೀಟಾಗಿ ಬರ್ತದೆ. ಇದು ಲಾಸ್ಟದು ನಾನು ಇಲ್ಲಿ ಸ್ವಲ್ಪ ಜಾಗ ಬಿಟ್ಟು ಕುಚ್ಚು ಹಾಕ್ತಾಯಿದ್ದೀನಿ. ನಾನು ಪೋಣಿಸ್ಕೊಂಡಿರೋ ಈ ಇದಿದೆಯಲ್ಲ, ಈ ಎಡ್ಜಿ ಇದೆಯಲ್ಲ, ಈ ಎಡ್ಜಿ ಇದೆಯಲ್ಲ, ಇದನ್ನು ಸ್ವಲ್ಪ ಹಿಂಗೆ ಎಳ್ಕೊಂಬಿಡ್ಬೇಕು. ಈ ಥರ ಎಳ್ಕೊಂಡು ಕುಚ್ಚನ್ನ ಫಿನಿಶ್ ಮಾಡಬೇಕು. ಹಾಗೆ ನಾನು ಹೇಳಿದ ಹಾಗೆ ಒಂದು ಗಂಟೆ ಒಳಗಡೆನೆ ಹಾಕ್ಬೋದು. ಇನ್ನೂ ಸ್ವಲ್ಪ ನನಗೆ ಜಾಸ್ತಿ ಟೈಮ್ ಹಿಡೀತು, ಯಾಕೆ ವಿಡಿಯೋ ಮಾಡಿಕೊಂಡು ಕುಚ್ಚು ಹಾಕ್ತಾ ಇದ್ನಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಮುಕ್ಕಾಲು ಗಂಟೆಯಲ್ಲೇ ನಮಗೆ ಕುಚ್ಚು ಹಾಕಿ ರೆಡಿ ಮಾಡ್ಕೋಬೋದು. ಸೊ ಇದನ್ನು ಸ್ವಲ್ಪ ಇನ್ನು ಟ್ರಿಮ್ ಮಾಡಬೇಕು, ಒಂದು ಐದು ನಿಮಿಷದ ಕೆಲಸ. ಆ ಟ್ರಿಮ್ ಮಾಡೋದು ಹೇಗೆ ಅಂತಲೂ ತೋರಿಸ್ತೇನೆ.
ನಾವು ಕುಚ್ಚು ಕಟ್ಟುವಾಗಲೇ ಒಂದೇ ಲೆವೆಲ್ ಬಂದಿರ್ತದೆ, ಆದರೂ ಅದು ಒಂದು ಚೂರು ಏರುಪೇರಾಗಿದ್ದರೆ ಕುಚ್ಚು ಚೆನ್ನಾಗಿ ಕಾಣಿಸೋದಿಲ್ಲ. ಟ್ರಿಮ್ ಮಾಡ್ಕೋಬೇಕಾಗುತ್ತೆ. ಟ್ರಿಮ್ ಮಾಡುವಾಗಲೂ ಅಷ್ಟೇ, ನಾವು ಅಳತೆ ಟೇಪ್ ಇಟ್ಕೊಂಡು ಒಂದೇ ಸಮನೆ ನಾವು ಟ್ರಿಮ್ ಮಾಡೋಕ್ಕೆ ಹೋದರೆ ತುಂಬ ಟೈಮ್ ಹಿಡಿತದೆ. ಎಡದ ಕೈದು ಹೆಬ್ಬೆರಳು ಇರ್ತದಲ್ಲ, ಆ ಹೆಬ್ಬೆರಳು ಮತ್ತು ಆ ಕುಚ್ಚು ಕಟ್ಟಿರುವಂಥ ಗಂಟೆ ನಾಟ್ ಇರ್ತದಲ್ಲ, ಅದು ಅದರ ಒಂದು ಅಳತೆ ಒಂದು ಅಂದಾಜು ಇಟ್ಕೊಂಡು ಒಂದು ಆ ಥರ ಮಾಡಿಕೊಂಡು ನಿಮ್ಗೆ ಕಟ್ ಮಾಡ್ಕೊಂಡು ಹೋದರೆ ಒಂದೇ ಅಳತೆಯಲ್ಲಿ ಕರೆಕ್ಟಾಗಿ ಒಂದೇ ಲೆವೆಲಲ್ಲಿ ಬರ್ತದೆ. ಮತ್ತು ಟ್ರಿಮ್ ಮಾಡುವಾಗಲೂ ಅಷ್ಟೇ, ಅದು ಪುಡಿ ಧೂಳು ಇರುತ್ತೆ ನೋಡಿ, ಅದು ತುಂಬ ಡೇಂಜರ್. ಮೂಗುಗೆಲ್ಲ ಹೋದರೆ ಕೆಲವರಿಗೆಲ್ಲ ಅಲರ್ಜಿ ಆಗುತ್ತೆ. ಮಕ್ಕಳಿದ್ದ ಮನೆಯಲ್ಲಂತದು ಬೀಳಲೇಬಾರ್ದು ಮಕ್ಕಳಿಗೆಲ್ಲ. ಹಾಗಾಗಿ ಒಂದು ವೇಸ್ಟ್ ಬಟ್ಟೆ ಈ ಥರ ಇಟ್ಕೊಂಡು ಅದರ ಒಳಗಡೆನೆ ಆ ಟ್ರಿಮ್ ಮಾಡಿರುವಂಥ ಧೂಳೆಲ್ಲ ಬಿದ್ದರೆ ಅದು ಹಂಗೆ ತಗೊಂಡೋಗಿ ಹೊರಗಡೆ ಎಸಿಬೋದು. ನನಗೆ ಗೊತ್ತಿರುವಂತಹ ಸಿಂಪಲ್ ಐಡಿಯಾಗಳನ್ನೆಲ್ಲ ನಾನು ನಿಮಗೆ ಹೇಳಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಈ ಕುಚ್ಚು ಬಗ್ಗೆ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ.
ಟ್ರಿಮ್ ಎಲ್ಲ ಆದಮೇಲೆ ಒಂದೇ ಥರ ಬಂದಿರುವಂಥ ಈ ಕುಚ್ಚು ಸೀರೆ ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸ್ತದೆ ಮತ್ತು ಸೀರೆಯ ಅಂದವನ್ನು ಇನ್ನೂ ಹೆಚ್ಚು ಮಾಡ್ತದೆ. ಕುಚ್ಚು ಹಾಕಿದ ನಂತರ ಸೀರೆಯನ್ನು ಮೇಂಟೈನ್ ಮಾಡೋದು ಅಷ್ಟೇ ಮುಖ್ಯ. ಯಾಕ್ ಯಾಕಂದರೆ ಅದು ಕುಚ್ಚು ಫೋಲ್ಡ್ ಆಗಬಾರ್ದು, ಒಂಥರ ಟ್ವಿಸ್ಟ್ ಆಗಬಾರ್ದು. ಹಾಗಾಗಿ ನೋಡಿ, ನಾವು ಮಡಚಿ ಏನಾದರೂ ಇಡುವಂಗಿದ್ರೆ ಈ ಮೆಥಡಲ್ಲಿ ಇಟ್ಟರೆ ನಿಮಗೆ ಕುಚ್ಚು ಯಾವತ್ತೂ ಹಾಳಾಗೋದಿಲ್ಲ. ಏನಂತಂದರೆ ನಾವೀಗ ಫೋಲ್ಡ್ ಮಾಡ್ತೀವಲ್ಲ ಸೀರೆನ, ಆ ಇನ್ಸೈಡ್ ಫೋಲ್ಡಿಂಗ್ ಇದೆಯಲ್ಲ, ಆ ಕುಚ್ಚುದು ನಾವು ಏನು ಲೇಯರ್ ಇದೆ ಅದನ್ನು ಸ್ವಲ್ಪ ಹಿಂದಕ್ಕೆ ಎಳ್ಕೋಬೇಕು. ಆ ಸೀರೆದು ಫೋಲ್ಡಿಂಗ್ನ ಸ್ವಲ್ಪ ಮುಂದಕ್ಕೆ ಇಡಬೇಕು. ಆ ನೆಕ್ಸ್ಟ್ ಫೋಲ್ಡ್ ಇದೆಯಲ್ಲ ಆ ಕಡೆದು, ಅದನ್ನು ಈ ಥರ ಮಡಚಿದರೆ ಅಂದರೆ ಕುಚ್ಚು ಎಡ್ಜಿಗೆ ಬರಬಾರ್ದು. ಎಡ್ಜಿಗೆ ಬಂದರೆ ಫೋಲ್ಡ್ ಆಗುತ್ತೆ. ಆ ಥರ ಮಾಡಿದರೆ ನಿಮಗೆ ಕುಚ್ಚು ಹಾಳಾಗೋದಿಲ್ಲ ಮತ್ತು ಫ್ಲ್ಯಾಟಾಗಿ ಚೆನ್ನಾಗಿರ್ತದೆ. ನಿಮಗೆ ಹಾಗೂ ಏನಾದರೂ ಇದಾಯಿತು, ಫೋಲ್ಡ್ ಆಯಿತು ಅಂತಂದರೆ ಸ್ವಲ್ಪ ನೀರು ಸ್ವಲ್ಪ ವೆಟ್ ಮಾಡಿ ಐರನ್ ಮಾಡಿದರೆ ನಮಗೆ ಕರೆಕ್ಟ್ ಸ್ಟಿಫಾಗಿ ನಿಲ್ತದೆ. ಇಲ್ಲ ನೀವು ಹ್ಯಾಂಗರಲ್ಲಿ ಹಾಕಿಡುವಾಗಿದ್ರೆ ಈ ಥರ ಹಾಕಿಟ್ಟರೆ ಹಾಳಾಗುತ್ತೆ. ಹ್ಯಾಂಗರಲ್ಲಿ ಹಾಕಿಡುವಂಗಿದ್ರೆ ಮಾಮೂಲಿ ಸೀರೆನ ಈ ಕುಚ್ಚುದು ಕೆಳಮುಖವಾಗಿ ಬರಬೇಕು. ಕುಚ್ಚು ಹಾಕಿರ್ತೀವಲ್ವ ಅದು ಕೆಳಮುಖವಾಗಿರಬೇಕು. ಹ್ಯಾಂಗರ್ನ ಈ ಥರ ಹಾ ಒಳಗಡೆಯಿಂದ ಹಾಕಿದಾಗ ಕುಚ್ಚು ಒಳಗಡೆ ಇದ್ದರೆ ನಮಗೆ ಕುಚ್ಚು ಹಾಳಾಗುತ್ತೆ. ನೋಡಿ, ಈ ಥರ ಕೆಳಮುಖವಾಗಿ ಕುಚ್ಚು ಇದ್ದರೆ ನಿಮಗೆ ಕುಚ್ಚು ಏನೂ ಹಾಳಾಗೋದಿಲ್ಲ, ಚೆನ್ನಾಗೇ ಇರ್ತದೆ. ಸೊ ಇದೊಂದು ಸಿಂಪಲ್ ಟಿಪ್ಸು. ನೀವೇನಾದರೂ ಬಿಗಿನರ್ಸ್ ಆಗಿದ್ದು ಸೀರೆಗೆ ಕುಚ್ಚು ಹಾಕಿದ್ದಲ್ಲಿ ಈ ನಾಟ ಹಾಕಿರ್ತೀವಿ ನೋಡಿ ಗೋಲ್ಡನ್ ಥ್ರೆಡ್ಡಲ್ಲಿ, ಆ ಗಂಟೆ ಏನಾದರೂ ಬಿಚ್ಚಿ ಹೋಗುತ್ತೆ ಅನ್ನೋ ಡೌಟ್ ಇದ್ದರೆ, ಅಥವಾ ಲೂಸ್ ಆಗಿದೆ ಅಂತಂದರೆ, ಅಥವಾ ಮತ್ತೆ ನಿಮ್ಮ ಹತ್ರ ಹಾಕೋದಕ್ಕೆ ದಾರ ಇಲ್ಲ ಬಿಚ್ಚೋದ್ರೆ ಅನ್ನೋ ಆ ಥರ ಡೌಟ್ ಇದ್ದರೆ ನೀವೇನು ಮಾಡ್ಬೋದು, ಫ್ಯಾನ್ಸಿ ಸ್ಟೋರ್ಗಳಲ್ಲೆಲ್ಲ ಫ್ಯಾಬ್ರಿಕ್ ಗಮ್ಮು ಅಂತ ಸಿಗುತ್ತೆ. ಆ ಗಮ್ಮನ್ನ ನಾವಿಲ್ಲಿ ಗೋಲ್ಡನ್ ಥ್ರೆಡ್ಡಲ್ಲಿ ಎಲ್ಲಿ ನಾಟ ಹಾಕಿರ್ತೀವೋ ಹಿಂಬದಿಲಿ ಆ ನಾಟಿಗೆ ಚೂರು ಚೂರೇ ಗಮ್ಮು ಹಾಕಿ ಒಂದು ಅರ್ಧ ಗಂಟೆ ಸೀರೆನ ಓ ಅಂದರೆ ಕುಚ್ಚನ್ನ ಓಪನ್ ಮಾಡಿಟ್ಟು ನಂತರ ಮಡಚಿಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮತ್ತು ಆಗ ನಾಟು ಬಿಚ್ಚಿ ಹೋಗೋದಿಲ್ಲ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ.